ಗೆಳೆಯರ ನಮಸ್ಕಾರ. ಒಂದು ಒಗಟು ಹೇಳ್ತೀನಿ, ಉತ್ತರ ಹೇಳಿ. ಕೆಂಪು ಕೋಟೆ ಮಧ್ಯದಲ್ಲಿ ಚಿನ್ನದ ನಾಣ್ಯ, ಗೊತ್ತಾಯ್ತಾ? ಹೌದು, ಮೆಣಸಿನಕಾಯಿ, ಕೆಂಪು ಮೆಣಸಿನಕಾಯಿ. ಯಾರಾದರೂ ಬಹಳ ಚುರುಕಿದ್ರೆ ಚುರುಕು ಮೆಣಸಿನಕಾಯಿ, ಚೋಟ್ ಮೆಣಸಿನಕಾಯಿ ಅಂತ ಕರಿತೀವಿ. ಈ ಮೆಣಸಿನಕಾಯಿ ನಮ್ಮ ಗಾದೆಗಳಲ್ಲಿ, ನಮ್ಮ ಒಗಟುಗಳಲ್ಲಿ ಹಾಗೂ ನಮ್ಮ ದೈನಂದಿನ ಜೀವನದಲ್ಲಿ ಹೀಗೆ ಬೆರೆತೋಗಿದೆಯಲ್ಲ, ಇದನ್ನ ನಮ್ಮದೇ ದೇಶದ್ದು ಅಂದ್ಕೊಂಡಿರ್ತೀವಿ. ಆದ್ರೆ ಇದು ನಮ್ಮ ದೇಶದಲ್ಲ, ಇದನ್ನ ಭಾರತಕ್ಕೆ ತಂದಿದ್ದು ಪೋರ್ಚುಗೀಸರು. ದಕ್ಷಿಣ ಅಮೆರಿಕಾದಿಂದ ಭಾರತಕ್ಕೆ ಇದನ್ನ ಪರಿಚಯಿಸಿದ್ರು. ಆದ್ರೆ ಇಲ್ಲಿ ವಿಶೇಷ ಏನು ಅಂದ್ರೆ, ಪೋರ್ಚುಗೀಸರು ಭಾರತಕ್ಕೆ ಬಂದಿದ್ದು ಮೆಣಸನ್ನ ಇಲ್ಲಿಂದ ತಗೊಂಡು ಹೋಗೋದಿಕ್ಕೆ. ಆದ್ರೆ ನಮಗೆ ಮೆಣಸಿನಕಾಯಿನ ಕೊಟ್ಟೋದ್ರು. ಈ ಮೆಣಸಿನಕಾಯಿ ಹುಟ್ಟಿದ್ದು ದಕ್ಷಿಣ ಅಮೆರಿಕಾದಲ್ಲಿ. ಅಲ್ಲಿನ ಬುಡಕಟ್ಟು ಜನರು ಇದನ್ನ ಬೆಳೀತಾ ಇದ್ರು. ಅದನ್ನ ಇದನ್ನ ಯುದ್ಧಕ್ಕೆ ಕೂಡ ಉಪಯೋಗಿಸ್ತಾ ಇದ್ರು. ಹೇಗೆ ಅಂದ್ರೆ, ಮೆಣಸಿನಕಾಯಿ ರಸ, ಮೆಣಸಿನಕಾಯಿಯನ್ನ ನಿಂಬೆಹಣ್ಣಿನ ರಸದ ಜೊತೆ ಅರೆದು ಅವರನ್ನ ಆಕ್ರಮಣ ಮಾಡೋದಕ್ಕೆ ಬರುವಂತಹ ಶತ್ರುಗಳ ವಿರುದ್ಧ ಉಪಯೋಗಿಸ್ತಾ ಇದ್ರು. ಇವತ್ತು ಕೂಡ ನಾವು ಮನೆ ಬಾಗಿಲಿಗೆ ನಿಂಬೆಹಣ್ಣು ಮತ್ತೆ ಹಸ ಮೆಣಸಿನಕಾಯಿಯನ್ನ ಸೇರಿಸಿ ಕಟ್ತೀವಿ. ಬಹುಶಃ ಇದರಿಂದ ಬರುವಂತಹ ಘಾಟು ವಾಸನೆ ಕೀಟಗಳನ್ನ, ಹುಳಗಳನ್ನ ಓಡಿಸ್ಲಿ ಅಂತ ಇರ್ಬೋದು ನಮ್ಮ ಹಿರಿಯರು ಮಾಡಿರೋದು. ಆದ್ರೆ ಅದನ್ನ ನಾವು ಇವತ್ತು ದುಷ್ಟಶಕ್ತಿಗಳನ್ನ ಓಡಿಸೋದಕ್ಕೆ ಅನ್ಕೊಂಡಿದ್ದೀವಿ. ಈ ಮೆಣಸಿನಕಾಯಿ ಭಾರತಕ್ಕೆ ಬಂದಿದ್ದು ಹದಿನಾರನೇ ಶತಮಾನದಲ್ಲಿ, ಅಂದ್ರೆ ಶ್ರೀಕೃಷ್ಣದೇವರಾಯರ ಕಾಲದಲ್ಲಿ ಅಂತ ಹೇಳ್ಬೋದು. ಅಲ್ಲಿವರೆಗೂ ಭಾರತದಲ್ಲಿ ಖಾರಕ್ಕೆ ಮೆಣಸನ್ನು ಉಪಯೋಗಿಸ್ತಾ ಇದ್ವಿ, ನಮಗೆ ಮೆಣಸಿನಕಾಯಿ ಪರಿಚಯ ಇರಲಿಲ್ಲ. ಆ ನಂತರ ದಿನಗಳಲ್ಲಿ ಮೆಣಸನ್ನ ಬಿಟ್ಟು ಮೆಣಸಿನಕಾಯಿಯನ್ನೇ ಉಪಯೋಗಿಸೋದನ್ನ ಪ್ರಾರಂಭ ಮಾಡಿದ್ವಿ. ಈ ವಿಚಾರಗಳು ಹೆಚ್ಚಿಗೆ ತಿಳ್ಕೋಬೇಕು ಅಂತಂದ್ರೆ ಈ ಬಿಜಲ್ ಡಾಕ್ಟರ್ ಬಿಜಲ್ ಸ್ವಾಮಿಯವರ ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೆರಿಕ ಹಾಗೂ ವಸುಧೇಂದ್ರ ಅವರು ಬರೆದಿರುವಂತಹ ತೇಜೋ ತುಂಗಭದ್ರದಲ್ಲಿ ಈ ವಿವರಗಳನ್ನ ನೀವು ಕಾಣಬಹುದು. ಇದರಲ್ಲಿ ಘಾಟು ವಾಸನೆ ಮತ್ತು ರುಚಿ ಯಾವ್ದ್ರಿಂದ ಬರುತ್ತೆ ಅಂತಂದ್ರೆ, ಮೆಣಸಿನಕಾಯಲ್ಲಿ ಕ್ಯಾಪ್ಸಿಸಿನ್ ಅನ್ನೋ ಒಂದು ರಾಸಾಯನಿಕದಿಂದ ಬರುತ್ತೆ. ಹೀಗೆ ಹೆಚ್ಚಿನ ತರಕಾರಿಗಳನ್ನ, ಇನ್ನೂ ಹೆಚ್ಚಿನ ತರಕಾರಿಗಳನ್ನ ಮುಂದಿನ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು. ಬಿಟ್ಟು.